ಅವ್ವ, ಅಯ್ಯಪ್ಪ, ಅಯ್ಯವ್ವ, ಆಯ್ತಿಲ್ಲ ಆಯ್ತಿಲ್ಲ ಕಣವ ನನಗೆ. ಅಯ್ಯೋ ಶಿವನೇ, ಭಗವಂತನೇ, ಆಯ್ತಿಲ್ಲ ಕಣು ತಾಯಿ, ನನಗೆ ನಿಜವಾಗ್ಲೂ ಆಯ್ತಿಲ್ಲ ನನಗೆ. ಏನಾರ ಆಗ್ಬಿಟ್ಟದೆ ಕಣ್ ಮಗ ನನಗೆ, ನನಗೆ ನಂಬಕ್ಕೆ ಆಯ್ತಿಲ್ಲೋ. ಅಮ್ಮ ಸುಮ್ಮನಿರಮ್ಮ, ತಡ್ಕಮ್ಮ. ಏನು ಮಾಡೋದು? ಆಪ್ರೇಷನ್ ಮಾಡಬೇಕು ಅಂದರೆ 2 ಲಕ್ಷ ದುಡ್ಡ ಫಸ್ಟ್ ಕಟ್ಟನೇಬೇಕು ಅಂತ ಕುಂತವ್ರೆ. ಹೆಂಗಮ್ಮ ಮಾಡೋದು? ಅಲ್ಲ ಕಣಮ್ಮ, ನಿಮ್ಮ ಅಪ್ಪ ನೋಡವ ಎಷ್ಟೊಂದು ಆಟ ಮಾಡ್ತಾ ಕುಂತಿದ್ದಾನು ಅಂತ. ಹಾಸ್ಪಿಟ್ಲಿಗೆ ಸೇರ್ಕೊಂಡವಳೆ ಅಂದ್ರೆ ಒಂದು ದಿವಸ ತಿರುಗಿ ನೋಡ್ನಿಲ್ವಲ್ಲ. ಹಾಂ, ಹಂಗುವೆ ಹೋಗಿ ಹೇಳ್ಬಿಟ್ಟು ಬಂದದೆ ಪಾಪ. ಅವ ಅಕ್ಕ ಮನೆಗೆಲ್ಲ ಓಟ್ ಬಂದವಳೆ ಸುಧಾ. ಆದ್ರೂ ಯಾರು ಒಂದು ಫೋನ್ ಮಾಡಿ ಹೆಂಗಿದ್ರಿ ಏನು ಅಂತ ವಿಚಾರಿಸಿಲ್ವಲ್ಲವ. ನಿಜವಾಗ್ಲೂ ಮಗ ನನಗೆ ಆಯ್ತಿಲ್ಲ ಕಣ್ಣೆ, ನಾನು ಸತ್ತೋಗ್ಬಿಡ್ತೀನಿ. ನಿಜವಾಗ್ಲೂ ಹೇಳ್ತಾವ್ನಿ, ನನ್ನ ಜೀವಕ್ಕೆ ಆಯ್ತಿಲ್ಲ. ಏನಾದದೋ ಏನು ಅಂತ ಅದೇ ಒಂದು ಹೆದ್ರಿಕೆ ಆಗ್ಬಿಟ್ಟದೆ ಕಣವ ನನಗೆ. ಏನಾದದೋ ಏನೋ ಅನ್ಕೊಂಡು ಹೆದ್ರಿಕೆ ಆಗ್ಬಿಟ್ಟದೆ. ಅಮ್ಮ ಏನು ಆಯ್ತು, ಸುಮ್ಕಿರು, ಧೈರ್ಯವಾಗಿರು. ನೋಡೋದು ಯಾರನ್ನ ಕೇಳ್ತೀನಿ ಅನ್ಕೊಂಡು ಪಾಪ ಸುಧಾಕ ಹೋಗದೆ. ಏನೋ ದುಡ್ಡು ಸಿಕ್ಬಿಟ್ರೆ ಸಂಜೆಗೆ ಆಪ್ರೇಷನ್ ಮಾಡ್ತಾರೆ. ಸುಮ್ಮನಿರು, ನೀನು ತಲೆಗೆಡ್ಸ್ಕೊಬೇಡ, ಎಲ್ಲ ಒಳ್ಳೇದಾಯ್ತದೆ. ಅಯ್ಯೋ, 3 ದಿವಸ ನಾನು ಪಾಪ ಅಲ್ಲಿ ಇಲ್ಲಿ ಅಲ್ಲಿ ಇಲ್ಲಿ ಸುತ್ತುತ್ತವಳೆ. ಎಲ್ಲಿ ಹೋದ್ರೂ 1 ರೂಪಾಯಿ ದೊರಕ್ತಾ ಇಲ್ಲ. ಇವತ್ತು ಎಲ್ಲೋಯ್ತವ? ಅದೇನವ್ರ ಅಣ್ಣನ ಮನೆಗೆ ಹೋಗಿ ನಾವು ಕೇಳಿ ನೋಡ್ತೀನಿ ಅನ್ಕೊಂಡು ಹೋಗದೆ. ಅಲ್ಲ ಕಣಮ್ಮ, ನೋಡಮ್ಮ, ನಿನ್ನ ಸೊಸೆಗೆ ಎಲ್ಲ ಹೋಗಿ ಹೇಳ್ಬಿಟ್ಟು ಬತ್ತಂತಲ್ಲ. ಅವಳು ಹೇಳಿಲ್ಲ ಕಣಮ್ಮ, ಅವಳು ದೇವ್ರಣೆಗೂ ಹೇಳಿಲ್ಲ ಅವಳು. ನನ್ಗೆ ಗೊತ್ತು, ನನಗೆ ಹೇಳಿದ್ರೆ ಅಪ್ಪ ಬಂದ್ಬಿಡೋದು, ಹೇಳಿಲ್ಲ. ಅವ ಫೋನ್ ಮಾಡಲೆ ಅಪ್ಪನಿಗೆ, ಫೋನ್ ಮಾಡಿ ಮಾತಾಡು. ಯಾರನ್ನಾರ ಬೇರೆ ನಂಬರ್ ಇಸ್ಕೋ. ಅಮ್ಮನಿಗೆ ಆಯ್ತಿಲ್ಲ ಕಣಪ್ಪ, ಹುಷಾರಿಲ್ಲ, ಭಾಳ ಸೀರಿಯಸ್ ಆಗ್ಬಿಟ್ಟದೆ ಅಂದ್ಬಿಟ್ಟು ಹೇಳು ಮಗ ನೀನು. ಹ್ಞೂ ಸರಿ ಅಮ್ಮ, ಆಯಿತು, ಹೇಳ್ತೀನಿ ತಾಡು. ಯಾರನ್ನಾರು ಇಸ್ಕೊಂಬತ್ತೀನಿ, ಫೋನ ಮಾಡ್ತೀನಿ ತಾಡು. ಹಲೋ.
ಅಲ್ಲ, ಯಾರು?
ಅಪ್ಪ, ನಾನು ಕಣಪ್ಪ.
ಯಾವಳವ, ಯಾವಳು ನೀನು?
ಅಪ್ಪ, ಯಾಕಪ್ಪ ಹಿಂಗೆಲ್ಲ ಮಾತಾಡಿಯ ನೀನು? ಅಪ್ಪ, ನಾವು ಯಾವ ಪರಿಸ್ಥಿತಿಲಿವಿ ಅಂತ ನಿನ್ಗೆ ಗೊತ್ತಪ್ಪ ನಿನಗೆ? ನಿಜವಾಗ್ಲೂ ನಾವು ಯಾವ ಪರಿಸ್ಥಿತಿಲಿದ್ದೀವಿ ಅಂತ ನಿನ್ಗೆ ಗೊತ್ತಿಲ್ಲ. ಅದಕ್ಕೆ ಹೇಳಿದ್ಲೋ ಇಲ್ವೋ ಅಪ್ಪ? ಅದಕ್ಕೆ ಹೇಳಿರಕ್ಕಿಲ್ಲ. ಅಮ್ಮನ ಅಡ್ಮಿಟ್ ಮಾಡ್ಕೊಂಡಿದ್ದೀವಿ ಕಣಪ್ಪ ಇಲ್ಲಿ ಹಾಸ್ಪಿಟ್ಲಲ್ಲಿ, WXYZ ಹಾಸ್ಪಿಟ್ಲಲ್ಲಿ ಅಡ್ಮಿಟ್ ಮಾಡೀವಿ. ಹೊಟ್ಟೆ ನೋವು ಹೊಟ್ಟೆ ನೋವು ಅಂತಿತ್ತಲ್ಲ, ಗರ್ಭಕೋಶ ಸಖತ್ ಇನ್ಫೆಕ್ಷನ್ ಆಗ್ಬಿಟ್ಟಿದಂತೆ. ಇಮಿಡಿಯೇಟಾಗಿ ತೆಗೀನಿಲ್ಲ ಅಂದರೆ ಪ್ರಾಣಕ್ಕೆ ಅಪಾಯ ಅಂದಾರ ಕಣಪ್ಪ. ಅದಕ್ಕೆ ಹೇಳಿಲ್ಲ ಅಲ್ವಾ ನಿನಗೆ?
ಹಂಗೆ ಮಾತಾಡಿ ಮಾತಾಡಿಯ ಇಲ್ದೋದು ಅನ್ಯಾಯವಾಗಿ ಇನ್ನೊಬ್ರ ಬಗ್ಗೆ ಮಾತಾಡಿ ಮಾತಾಡಿ ಬರ್ಬಾರ್ದು ಬರೋದು ನಿಮಗೆ. ನಾನು ಸೊಸೆ ಅವತ್ತೇ ಹೇಳಿದ್ಲು, ಮಾವ ಬನ್ನಿ ಮಾವ ಹೋಗಿ ನೋಡ್ಕೊಬರೋದ, ಹಿಂಗೆ ಆಗಿರೋದಂತೆ ಕಣ್ ಮಾವ ಬನ್ನಿ ಮಾವ ಅನ್ಕೊಂಡು ಅವತ್ತೇ ಹೇಳ್ತು ಹೆಣ್ಣು. ಆ ಹೆಣ್ಣು ಮೇಲೆ ಕಿಲ್ದೋದೆಲ್ಲ ಮಾತಾಡಿರಿ ನೀವು. ಹಂಗೆ ಮಾತಾಡಿ ಮಾತಾಡಿ ತಾನೇ ಬರ್ಬಾರ್ದು ಬಂದಿರೋದು ನಿಮಗೆ. ಬರ್ಬಾರ್ದು ಬಂದಿರೋದು ಯಾಕೆ ಹೇಳು? ಮಾತಾಡ್ಬಾರ್ದು ಮಾತಾಡಿ ನಿಮಗೆ. ನಿಮ್ಮ ಯೋಗ್ಯತೆಗೆ ಇಷ್ಟು ಬೆಂಕಿ ಕ ಎಲ್ಲ ಸತ್ರ ಸಾಯ್ಲಿ ಹೋಗೋ, ಸತ್ರ ಸಾಯ್ತಾಳಂತೆ. ನನಗೆ ಹೊಡೆದು ಬಡ್ದು ಸಾಯಿಸ್ಬಿಟ್ಟಿದ್ರೆ ನಾನು ಸತ್ತೋಗ್ಬೇಕಾಗಿತ್ತಾ? ಹಾಂ, ಕಟ್ಕೊಂಡಿರೋ ಗಂಡನ ದೇವ್ರು ಅಂತ ಪೂಜೆ ಮಾಡೋಕೆ ಕಾಲದಲ್ಲಿ ಇವಳು ನನಗೆ ಒಡೆಯೋದು ಬಡಿಯೋದು ಏನು? ಇವ್ರು ಅಪ್ಪನಟ್ಟಿಂದ ಎಷ್ಟು ಕೊಟ್ಟು ಮಡಗಿದ್ರು? ಯಾಕೆ ಯಾಕೆ ಮಾತಾಡ್ಸ್ಕೊಳ್ಳೋದು ನಾನು? ಯಾಕೆ ಹೊಡ್ಸ್ಕೊಳ್ಳೋದು, ಯಾಕೆ ಬಡ್ಸ್ಕೊಳ್ಳೋದು? ನನಗೆ ನಾನೇ ಬಂದಿರೋದು. ಅನ್ಭವಿಸ್ಲಿ ಬಿಡು, ಮಾಡಿದ ಕರ್ಮ ಮಾಡು. ಗಂಡಿರು ಒಡೆಯೋದು ಬಡಿಯೋದು ಅಂದ್ರೆ ಏನು ಸದ್ರವ? ಯಾಕೆ ಹೊಡಿಬೇಕು ಇವಳು?
ಅಪ್ಪ, ಅಮ್ಮನಿಗೆ ಕಷ್ಟ ಸುಖ ಎಲ್ಲ ಅರ್ಥ ಆಗದೆ ಇದು ಯಾಕಪ್ಪ ಹಿಂಗೆ ಆಡ್ತಿದ್ದಿ ನೀನು? ಪಾಪ, ಇನ್ನೇನೋ ಇನ್ನೊಂದು ವಾರದೊಳಗೆ ಆಪ್ರೇಷನ್ ಮಾಡಿ ಅಂದ್ರೆ ಅಮ್ಮ ಸತ್ತೋಯ್ತದೆ ಕಣಪ್ಪ. ಯಾಕೆ ಸಮಾಧಾನ ಆದದು ನಿನಗೆ? ಸತ್ ಸಾಯರ್ ಕೊಟ್ಟು ಏನಪ್ಪ ನೀನು ಸಾಧಿಸೋದು? ನೀನು ಏನು ಸಾಧಿಸೀನಿ ಹಿಂಗೆ? ಅಪ್ಪ, ಹಿಂಗೆ ಆಡ್ಬೇಡ ಕಣಪ್ಪ. ನಿಂದ ಅಮ್ಮ ಅಂತ ನಿನ್ನ ಕಾಲ್ಗಾರ ಬೀಳ್ತೀನಿ ಅಪ್ಪ. 2 ಲಕ್ಷ ಹಾಸ್ಪಿಟ್ಲ್ ಕಟ್ಬೇಕಂತ ಕಣಪ್ಪ. ಕಟ್ನಿಲ್ಲ ಅಂದ್ರೆ ನಿಜವಾಗ್ಲೂ ಪ್ರಾಣಕ್ಕೆ ಅಪಾಯವಂತೆ. ಅಮ್ಮನ ಕಳ್ಕೊಂಡಿಯಪ್ಪ ನೀನು.
ಈ ಬ್ಲ್ಯಾಕ್ ಮೇಲ್ಗೆ ಈ ವೈಟ್ ಮೇಲ್ಗೆಲ್ಲ ಎದುರ್ಕೊಳ್ಳೋ ಮಗಲ್ಲ ನಾನು. ನನಗೆ ಅವಳು ಸವಾಸ ಬೇಡ, ಸತ್ರು ನನಗೆ ಅವಳು ಸವಾಸ ಬೇಡ ಅವಳಿಗೆ, ಆಯಿತಾ? ನಾನು ಇವತ್ತು ಸರಿ ಐತಲ್ಲ ನಾಳೆಗೆ ಸರಿ ಐತಳೆ ಅಂತ ನೋಡಿ ನೋಡಿ ಸಾಕಾಯ್ತು. ಅವಳು ಸರಿಯಾಗೋ ಮಟ್ಟ ಇಲ್ಲ, ಅವಳು ಸವಾಸವೇ ಬೇಡ ಕಣವ ನನಗೆ. ದೇವ್ರನಿಗೂ ಹೇಳ್ತೀನಿ ಕೇಳ್ಕೊಂಮಗ, ನನಗಂತೂ ದೊಡ್ಡ ನಮಸ್ಕಾರ. ಅವಳು ಇದ್ರೆಷ್ಟು ಸತ್ರೆಷ್ಟು, ಯಾವಾಗ ಹೊಡೆದ್ಲು ನೆಲಕಕೊಂಡು ನನ್ನ ತುಣಿದ್ಲು, ನನಗೆ ಅವತ್ತೇ ನನ್ನ ಪಾಲ್ಗೆ ಅವಳು ಸತ್ತೋದ್ಲು ಬಿಡು. ಏನು ನಾನೇನು ಅವಳನ್ನ ಕರ್ಕೊಬಂದ್ಬಿಟ್ಟು ಕೂಲಿ ಮಾಡ್ಕೊಬರೋಗವ ಹೋಗವ ಇನ್ನೊಬ್ರು ಮಂದಿ ಜೀತ ಇರ್ ನಡೆಯವ, ನಾನು ಕಾಸಿಸ್ಕೊತೀನಿ ಬಿಟ್ಟು ಏನು ಇರ್ತಿತ್ತಿಲ್ಲ ಕಣವ. ನಿಮ್ಮ ಅಮ್ಮನಿಗೇನು ಅರೇಗ್ತಿಲ್ಲ. ನೀನು ಬಡಿದೆ, ನೀನೇನು ಕಮ್ಮಿ ಬಡಿದ ನೀನು? ಹೋದೆ ಹೋಗ್ಬಿಟ್ಟು ಅಲ್ಲಿ ಗಂಡ ಇರ್ತಿ ತಂದಕ್ಕೆ ಹೋಗಿದ ಅಂತ ಚಿಂದಂತ ಸೊಸೆ ಅಂತ ಚಿಂದಂತ ಮಗನ ಕೊಟ್ಟು ಬಾಳಕ್ಕಿ ಹೋಗೈತಲ್ದನ ಹೋಗೋಣ ನಿಮ್ಮವ್ವ ಹೋಗಿ ಸತ್ರ ಸಾಯ್ತಾಳಂತೆ. ನನಗೇನು ಹೇಳಿಯೇ?
ಅಪ್ಪ ನಿಂದ ಅಮ್ಮ ಯಾಕನಪ್ಪ ನಿನಗೆ ಅನ್ಬೇಡ ಕಣಪ್ಪ. ಅಮ್ಮನ ಕಳ್ಕೊಂಡ್ರೆ ಸಿಕ್ಕಳಪ್ಪ, ಇನ್ನೊಂದ್ಸತಿ ಬೇಗ ಅಂತಾನೆಯ. ಒಬ್ಬ ಮನ್ಸನ್ ಕಳ್ಕೊಳ್ಳೋದು ದೊಡ್ಡದಲ್ಲ ಕಣಪ್ಪ, ನಿಜವಾಗ್ಲೂ ಭಾಳ ಕಷ್ಟ ಅದೇ ಕಣಪ್ಪ. ನಿನ್ನ ಅಮ್ಮಯ್ಯ ಅಂತ ನಿನ್ ಕಾಲು ಕಟ್ಕೊತೀನಿ, ಆಡ್ಬೇಡ ಕಣಪ್ಪ. ಅಪ್ಪ ನಿಂದ ಅಮ್ಮ ಕಣಪ್ಪ, ನಿನ್ನ ಕೈ ಮುಗಿತೀನಿ. ಅಮ್ಮನ ಪರಿಸ್ಥಿತಿ ನಂಗೆ ಕಣ್ಣಲ್ಲಿ ನೋಡೋಕ್ಕಾಯ್ತಿಲ್ಲ ಕಣಪ್ಪ, ನಿಂದ ಅಮ್ಮಯ್ಯ ಅಂತೀನಿ.
ನೋಡ್ ಮಗ, ನಿಂದ ಅಮ್ಮಯ್ಯ ನಿನ್ನ ಕಾಲ್ ಕಟ್ರು ನಾನು ತಲೆಗೆಡ್ಸ್ಕೊಳಕಿಲ್ಲ ನಾನು. ಸುಮ್ಮನೆ ಫೋನ ಮುಡ್ಬಿಡು, ಏನಾರು ಮಾಡ್ಕೋಗಿ ನಮಗೇನು. ಕಾಲೇಜ್ ಕಾಲದ ಮೇಲೆ ಊರು ತಿರ್ಕಂತ ನಿಂತಿದ್ದೀರಿ ಮನೆ ಮನೆಯ, ತಿರುಗೋಗಿ ತಿರ್ಗೋಗಿ ನಿಮ್ಗೆ ಸರಿಯಾಗದೆ ನಿಮಗೆ.
ಯಾವ ಮನೆ ಮನೆ ತಿರ್ಗಕ್ಕೆ ಹೋಗಿದ್ದವು, ಹಾಸ್ಪಿಟ್ಲ್ಗೆ ಅಡ್ಮಿಟ್ ಆಗಿ 4 ದಿವಸ ಆಗದೆ ಕಣಪ್ಪ. ಅಲೆಯ ದುಡ್ಡು ಇಲ್ದ ಹೊತ್ತಿಗೆ ಆಪ್ರೇಷನ್ ಮಾಡೋದು ನಿಲ್ಸ್ಬಿಟ್ಟವ್ರೆ. ಆಪ್ರೇಷನ್ ಮಾಡಿ 2 ದಿನ ಆಗಬೇಕಾಗಿತ್ತು ಗೊತ್ತಾ?
ಗೊತ್ತಿಲ್ಲ ಕಣವ, ಮಡ್ಗವ ಫೋನೆ. ಕುಯ್ ಕುಯ್ ಕುಯ್.
ಅಮ್ಮ ಅಪ್ಪನಿಗೆ ಎಷ್ಟಮ್ಮ ದುರಂಕಾರ ನೋಡಮ್ಮ, ನೋಡು ನಿನ್ಗೆ ಹುಷಾರಿಲ್ಲ ಸಾಯಕ್ಕೆ ಬಂದಿದ್ದೀ ಅಂದ್ರೆ ತಲೆ ಕೆಡ್ಸ್ಕೊತಿಲ್ವಲ್ಲಮ್ಮ. ಅವ್ನು ಎಂಥ ಮನೆಯಾಳ ಗೊತ್ತವ, ಅವ್ನು ಎಂಥ ಮನೆಯಾಳ ಅಂತ ಮನ್ಮುರ್ಕ, ಅವ್ನು ಸಾಮಾನ್ಯದ ಮನ್ಮುರ್ಕ ಅಲ್ಲ ಕಣವ ಅವನು. ನಾನು ಸತ್ತೋದ್ಲಕ್ ಬೇಕಂದ್ಬಿಡು, ನನ್ನ ಕತೆ ಮುಗೀತು ಕತೆ. ಆಂಟಿ ಏನು ಮಾಡ್ತಾ ಇದೀಯಾಕ? ಊಟ ಮಾಡ್ದಾ? ಅಯ್ಯೋ ಯಾವ ಊಟನೂ ಇಲ್ಲ ಏನೂ ಇಲ್ಲ ಕಣವ. ಏನಾಯ್ತು ತಾಯಿ, ಹೋಗಿದಲ್ಲ ಏನಾಯ್ತು? ಅಯ್ಯೋ ಅಕ್ಕ ನಾನು ಹೋದ್ನಾ, ಹೋಗಿ ನಮ್ಮ ಅಣ್ಣ ಇತ್ತಿತ್ತಿಲ್ಲ, ನಮ್ಮ ಹೊತ್ತಿಗೆ ಇದ್ಲು, ಹೋದ ಉಣ್ಣಕ್ಕೆ ಕೊಟ್ಲು ಕನಕ. ಊಟ ಗೀಟ ಉಣ್ತಾ ಕುಂತ್ಕೊಂಡೆ. ಅಷ್ಟೊಕ್ ನಮ್ಮ ಅಣ್ಣ ಬಂದ. ಅವ್ವ ಸುಧಾ ನನಗೆ ಆಯ್ತಾ ಇಲ್ಲ, ಅದು ಏನು ಹೇಳ್ಬೇಕು ಬಿರ್ನೆ ಪಟ ಪಟ್ನೆ ಹೇಳವ, ರಾಗ ಎಳಿಬೇಡ ನನಗೆ ಆಯ್ಕಿಲ್ಲ ಆಯ್ತಿಲ್ಲ ನನಗೆ ಅಮ್ಮಯ್ಯ ನಿನ್ನ ಕಾಲ್ಗಾರೆ ಬಿದ್ದು ಬಿಡ್ತೀನಿ. ನಾನು ನಿಜವಾಗ್ಲೂ ಆಪ್ರೇಷನ್ ಮಾಡಿ ನಾನು ಸತ್ತೋಯ್ತೀನಿ, ನನಗೆ ಆಯ್ತಿಲ್ಲ, ಹೊಟ್ಟೆ ನೋವು ಜಾಸ್ತಿ ಆಗ್ಬಿಟ್ಟದೆ. ನಿಂದ ಅಮ್ಮಯ್ಯ ಅಂತೀನಿ, ನಿನ್ನ ಕಾಲು ಕಟ್ಕೊತೀನಿ. ಅದೇನು ಹೇಳ್ಬೇಕು ಬರ್ನೆ ಹೇಳು. ಹೇಳ್ತಾ ಇಲ್ವಾ? ಅದನ್ನೇ ತಾನು ಹೇಳ್ತಾ ಇರೋದು, ನೀನು ಯಾಕಕ್ಕ ಹಿಂಗಾಡಿಯೇ? ಸರಿ ಬಿಡು. ಅಯ್ಯೋ ಹೇಳವ ತಾಯಿ, ಹೇಳೋದೇನು ಅದೇ ಯಾಕನಕ ಹಿಂದುಳ್ದು ಕೊಡ್ತೀನಿ, ನಾನೇ ಕೊಡ್ತೀನಿ ಕಣಣ್ಣ. ಒಂದು 2 ಲಕ್ಷ ದುಡ್ಡ ಯಾತವಾರ ಇಸ್ಕೊಡೋಣ ಅನ್ನ. ಅದಕ್ಕೆಯ ನಮ್ಮ ಅಣ್ಣ ಅಂತೂ ಅವ್ವ ಮಗ ಯಾರು ಕೊಡಕ್ಕಿಲ್ಲ ಕಣವ, ಇಲ್ಲಿ ಯಾರು ಕೊಡಕ್ಕಿಲ್ಲ ಕಣವ ದುಡ್ಡ. ನಾನು ಎಲ್ಲಿ ಇಸ್ಕೊಡಣವ, ನಾನೇ ಸಾಲ ಸೋಲ ಮಾಡ್ಕೊಂಡು ಅಳ್ತಾ ಕುಂತೀವ್ನಿ, ನನಗೆಲ್ಲಿ ಬಂದದವ ದುಡ್ಡು ಅಂತೂ ಕನಕ. ಅಯ್ಯೋ ಏನಂತ ದುಡ್ಡಿಲ್ಲ ಅಂತವ, ದುಡ್ಡಿಲ್ಲ ಅಂತ ಕನಕ. ನಾನು ಯಾಕೆ ಸುಳ್ಳು ಹೇಳಾನೆ, ದೇವ್ರಣೆಗೂ ದುಡ್ಡಿಲ್ಲ ಅಂತೂ ನಿಜವಾಗ್ಲೂ ಬೇಕಾ ಭಾಳ ಬೇಜಾರಾಯ್ತು ಕನಕ. ಹೆಂಗ್ ಮಾಡೋದಕ್ಕ ಈಗ? ಅಕ್ಕ, ನನ್ನ ಮಾತು ಕೇಳು ನೀನು. ಮೊದಲು ನಿನ್ನ ಮಗನಿಗೂ ಸೊಸೆಗೂ ಫೋನ್ ಮಾಡು, ಜೀವ ಉಳ್ಕೊಳ್ಳಿ. ಅಲ್ಲ, ಆಟ ಆಟ ಅನ್ಕೊಂಡು ಚಟ್ಟಕ್ಕೇರಕ್ ನಿಂತಿದೀಯಲ್ಲಕ್ಕ, ಬುದ್ಧಿ ಇಲ್ವಾ ನಿನಗೆ? ಕಡಕನಮ್ಮ, ಇವು ಆಂಟಿ ಮಾತು ಕಟ್ಕೊಂಡು ನೀನು ಅವಳಿಗಂತೂ ಫೋನ್ ಮಾಡಬೇಡ. ಇದ್ರಿರ್ಲಿ ಸತ್ರ ಸಾಯೋದಾಗ್ಲಿ, ಅವಳು ಮುಂದ್ಗಡೆ ತಲೆ ತಗ್ಗಿಸ್ಬೇಡ ನೀನು. ತಲೆ ತಗ್ಸಿದ್ರೆ ಅವಳೇ ಹುಸಿ ಮೆರ್ದಳ ಇನ್ನು, ನಮ್ಮ ಅತ್ತೆನೇ ಮಟ್ಟ ಹಾಕ್ಬಿಟ್ಟೆ ನಾನು ಅಂತ. ಏ ಸುಮ್ ಕೂತ್ಕೊ ಮಗ, ನಿನ್ಗೆ ಗೊತ್ತಾಗಕ್ಕಿಲ್ವಾ? ಈಗ ಜೀವ ಬದುಕೊಳ್ಳೋದು ಹೆಚ್ಚು, ನೀನು ಆಟ ಸಾಧಿಸ್ಕೊಳ್ಳೋದು ಹೆಚ್ಚು? ನಮಗೆ ಆಟನೇ ಹೆಚ್ಚು ಕಣಂಟಿ, ನಮಗೆ ಆಟನೇ ಹೆಚ್ಚು. ಬೇಕಾದ್ರೆ ಊಟ ಇಲ್ದೇ ಹಸ್ಕೊಂಡಿದ್ಬಿಡ್ತೀವಿ ನಾವು, ಸ್ವಾಭಿಮಾನ ಬಿಟ್ಟು ಬಾಳ್ದವ್ರಲ್ಲ. ಅಯ್ಯೋ, ನಿನ್ ಸ್ವಾಭಿಮಾನಕ್ಕೆ ಎಷ್ಟು ಬೆಂಕಿ ಯಾಕ? ಮೊದಲು ಜೀವ ಬದುಕಿಸ್ಕೊಳ್ಳೋದು ನೋಡು, ನೀನು ಬಂದಿರ್ ಗೊತ್ತಾಗೋದು. ಪದ್ಮಕ್ಕ, ಹಿಂಗೆ ಹೇಳ್ತೀನಿ ಅನ್ಕೊಂಡು ಬೇಜಾರು ಮಾಡ್ಕೋಬೇಡ ನೀನು. ಮೊದಲು ಫೋನ್ ಮಾಡಿಬಿಟ್ಟು ದುಡ್ಡು ತೋರಿಸ್ಕೊಂಡು ಆಪ್ರೇಷನ್ ಮಾಡಿಸ್ಕೊಳ್ಳೋದು ಕಲಿ. ಇವಳು ಮಾತು ಕೇಳಬೇಡ ನೀನು. ಅಲ್ಲ ಕನಕ, ಇದೇನು ದಡ್ಡಿ ಇದು, ಗೊತ್ತಾಗಕ್ಕಿಲ್ವಾ? ಒಂದ್ಸತಿ ಹೋದ್ ಜೀವ ಮತ್ತೆ ಬಂದದ, ಅರ್ಥ ಮಾಡ್ಕೋಬೇಕು ತಾನೇ. ಹ್ಞೂ, ನೀನು ಹೇಳೋದು ಸರಿನೇ ಯಾಕನ್ ಮಗ, ನೀನು ಹೇಳೋ ಮಾತು ಸತ್ಯನೇ. ಅಲ್ಲೇ ಮಗ, ಮೊದಲು ಫೋನ್ ಮಾಡು, ಫೋನ್ ಮಾಡ್ಲೇ ಅಮ್ಮ. ದಡ್ಡ ದಡ್ಡಿಂಗ್ ಆಡ್ಬಿಡ, ಅವಳು ಮುಂದ್ಗಡೆ ತಲೆ ತಗಸ್ಕೊಂಡು ಕುತ್ಕೊಂಡಿ ಅಮ್ಮ ನೀನು. ಒಳ್ಳೆ ಚೆನ್ನಾಗಿ ಆಡ್ತೀಯ ಕಣಮ್ಮ, ಕುತ್ಕಮ್ಮ ನೀನು, ಒಳ್ಳೆ ದಡ್ಡಂಗ್ ಆಡ್ಬಿಡ ನೀನು. ಅಯ್ಯೋ ಆ ಪದ್ಮಕ್ಕ, ಎಲ್ಲೋ ನೀನು ಬದುಕೋದು ಇವಳಿಗೆ ಇಷ್ಟ ಇಲ್ವೇನ ಕನಕ? ಅದ್ಕೆ ಅಂತವಳೆ ನೋಡಿಲಿ ಹಂಗಂದದು ಹೆಣ್ಣು, ನಿನ್ಗೆ ಗೊತ್ತಾಗಕ್ಕಿಲ್ವಾ? ಜೀವ ಬದುಕಿಸ್ಕೊಂಡ್ರೆ ಏನಾರು ಆಯ್ತದೆ, ಮೊದಲು ಬದುಕೊಳ್ಳೋದು ನೋಡ್ಬೇಕು ತಾನೇ. ಈ ಸಮಯದಲ್ಲಿ ಆಟ ಚಾಟ ಅನ್ಕೊಂಡು ಹೋದ್ರೆ ಚಟ್ಟ ಇರ್ಬೇಕಾಯ್ತದೆ. ಉಂಕಲೆ ಮಗ, ನೀವು ಆಂಟಿ ಹೇಳೋದು ನಿಜವೇ ಮಗ. ಮೊದಲು ಫೋನ್ ಮಾಡ್ಕೊಡು, ಫೋನ್ ಮಾಡ್ಕೊಡಿಲಿ, ಮಾತಾಡ್ತೀನಿ. ಅಮ್ಮ, ನೀನು ದಡ್ಡೆ ನೀನು, ಬೇಡ, ಸುಮ್ ಕುತ್ಕೊಂಬ ನೀನು. ಫೋನ್ ಗೀನ್ ಮಾಡಕ್ ಹೋಗ್ಬೇಡ ಕಣಮ್ಮ ನೀನು. ಯಾಕೆ ಮಾಡಕ್ ಹೋದಿಯಮ್ಮ? ಅವಳ ಮುಂದೆ ನೀನು ತಲೆ ತೆಗೆಸ್ಕೊಂಡು ನಿಂತ್ಕೊಂಡಿಯಮ್ಮ ನೀನು. ದಡ್ಡೆ ಹೆಂಗ್ ಆಡ್ತೀಯಲ್ಲ ನೀನು ಒಳ್ಳೆ. ಓ ಬಿಡು, ನೀನು ಒಳ್ಳೆ ಚೆನ್ನಾಗಿ ಬುದ್ಧಿ ಕಲ್ತಿದೀಯ. ಬೇಡ ಕಣಮ್ಮ, ಯಾವುದೇ ಕಾರಣಕ್ಕೂ ಬೇಡ. ನೀನಂತ ಅವಳ ಮುಂದೆ ತಲೆ ತೆಗ್ಸೋದು ನಂಗೆ ಇಷ್ಟನೇ ಇಲ್ಲ ನನಗೆ. ಅಯ್ಯೋ, ಈ ಮೊದಲು ಜೀವ ಉಳ್ಕೊಂಡ್ರೆ ಸಾಕು. ಫೋನ್ ಮಾಡ್ಕೊಡಿಲಿ, ನಾನು ಮಾತಾಡ್ತೀನಿ. ಫೋನ್ ಮಾಡ್ಕೊಡಿಲಿ ಅಮ್ಮ ಅಂತೀನಿ.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.